ಬಾರೋ ನನ್ನ ರಾಜ ಬಿಪಿ ಮಹಾರಾಜ
ಬಂದ ಬಂದ ನಡಬರ್ಕ ಬಂದ.
ಬಂದ. ಏನಾದ?
ಹೊಂಟಾನ.
ಹೊಂಟಾನ.
ಒಂದ್ 5 ನಿಮಿಷ ನೋಡ್ತಾರ, ಯಾರ್ಯಾರು ಕುಡ್ದಾರ, ಯಾರ್ಯಾರು ಇಲ್ಲ, ಯಾರು ಯಾರು ಹೊಡೆದಾರ, ಏನ್ ಹೈವರ್ಸ್ ಹೊಡೆದಾರು, ಓಟಿ ಹೊಡೆದಾರು, BP ಹೊಡೆದಾರು, ಚಾಯ್ಸ್ ಹೊಡೆದಾರು, ಬೀರ್ ಹೊಡೆದಾರು. 64, 264. ಹಂಸಬಾವಿಯ Karnataka
ಹಂಸಬಾವಿಯ Karnataka ದ ಕೇಸರಿ ಬರ್ತಾನ. ಹೋರಿ ಬರಾಕುಂತೈತಿ. ಜಾಲಿ ಜಾಲಿ ಜಾಲಿ. ಹಂಸಬಾವಿ Karnataka ಕೇಸರಿ ಬಂದ್ರೆ ಅಖಾಡ ಖಾಲಿ. ಹೌದಲೆ ಹೌದಲೆ, ಏನ್ ಸೆಟ್ ಹೊಡಿತಾನ ಅಪ್ಪ. ಅಲಲಲಲಲಲ. ಸಣ್ಣವಿದ್ದ ಹಿಂಗ್ ಸೆಟ್ ಹೊಡಿತಾನ, ದೊಡ್ಡವಂದ್ರೆ ಹೆಂಗ್ ಹೊಡಿಬಾರ್ದಲೇ. ಮಾಮ ಬಂದ, ಬಾ ಬಾ ಬಾ.
ಎಡಕ್ಕ ಬಂದ, ಎಡಕ್ ಬಲಕ್ಕ ಸೆಂಟ್ರದ್ ಬಂದ.
155, 155. ಹಿರೇಮರಳಿ ಹಳ್ಳಿಯ ಶ್ರೀರಾಮ ಬಂದ ಬಂದ. ಹಿರೇಮರಳಿ ಹಳ್ಳಿಯ ಶ್ರೀರಾಮ ನಂಬರ್ 53. ಹೌದು, ಬಂದ.
ಎಡಕ್ಕ ಬರಕತ್ತಾನ.
ನಂಬರ್ 53, ನಂಬರ್ 53, ನಂಬರ್ 53. ಹಾ, ಬರ್ಲಿ. ನಂಬರ್ 167. Haveri ಯ ಕಿಂಗ್ ಸಾಮ್ರಾಜ್ಯದ ಅಧಿಕಾರ, Haveri ಕಿಂಗ್ ಸಾಮ್ರಾಜ್ಯದ ಅಧಿಕಾರ, ನಂಬರ್ 167. ನಿಂಗಪ್ಪಣ್ಣನ ಸವಿ ನೆನಪಿಗಾಗಿ Haveri ಅಧಿಕಾರ ಬಂದ.
ಬಲಕ್ಕ ಬಂದ. 167 ಬಲಕ್ಕ ಬಂದ.
167 ಗುಪ್ಪಿಯ ಸೈಕೋ, ಶಾಡ್ಗುಪ್ಪಿಯ ಸೈಕೋ. ಹೌದು, ಬಣ್ಣ ಬಣ್ಣ ನಾಲ್ಕನೇ ಬಾರಿ ಬಣ್ಣ ನಡುವ ಬಣ್ಣ
ಬಂದ ಬಂದ ಬಂದ.
ಆರನೇ ಪುನೀತನ ಸವಿನೆನಪಿಗಾಗಿ ಬಯ್ಯನಹಳ್ಳಿಯ ಶ್ರೀನಂದಿ.
ಬಂದ ನಂಬರ್ 200 ಬಂದ. ಎಡಕ್ಕ ಬರಕತ್ತ.
ಅಣ್ಣ ಕೃಷ್ಣಣ್ಣ, ಅಣ್ಣ ನಂಬರ್ 997 ಚೌಡೇಶ್ವರಿಯ ಗಂಗಾಜಲ ಚೌಡೇಶ್ವರಿಯ ಆಶೀರ್ವಾದದೊಂದಿಗೆ ಗಂಗಾಜಲ ಚೌಡವ್ವ ನಿನ್ನ ರಾಣೆಬೆನ್ನೂರಿನ ದರ್ಬಾರ್, ರಾಣೆಬೆನ್ನೂರಿನ ದರ್ಬಾರ. ವಯಸ್ಸಾದ ಹೋರಿ ಬಾಳ ವಯಸ್ಸಾಗ್ಯಾವು, ಭಾರಿ ಹಬ್ಬ. ಹಬ್ಬಕ್ಕೆ ವಯಸ್ಸಾಗಿಲ್ಲ, ಹೋರಿಗೆ ವಯಸ್ಸಾಗ್ಯಾವು. ಅದ್ರ ಹಬ್ಬ ನೋಡ್ರಿ. ನೀನ್ಯಾಕ್ ಆಗರ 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 ಆಗರ. ನೀ ಸರಿ, ನೀ ಸರಿ, ಅವ ಎಲ್ಲ ಬರ್ತಾನ.
ಬಂದ ಎಡಕ್ಕ ಬಂದ. ಎಡಕ್ಕ ಸೈಡ ಎಡಕ್ಕ ಜಗ್ಗೈತಿ.
ನಂಬರ್ 105 Haveri ರಾಷ್ಟ್ರ ಸಾಮ್ರಾಜ್ಯದ ಪಾಂಡವ ಮರೆಯ ಮಾಣಿಕ್ಯ Haveri ರಾಷ್ಟ್ರ ಸಾಮ್ರಾಜ್ಯದ ಪಾಂಡವ.
5 ಬಂದ. ಎಡಕ್ಕ ಬಂದ.
ಬಂಡ ಬಲಕ್ಕ ನಂಬರ್ 202.
ಬಲಕ್ಕ ಬಂದ.
ಎಡಕ್ಕೆ ಬಂದ, ಎಡಕ್ಕೆ ಬಂದ 202.
ಎಡಕ್ಕ ಜಗ್ಗಿದ.
ನಂಬರ್ 242. ಕೃಷ್ಣಣ್ಣ ತಡಿಯೋ, ನಿಮ್ಮ 242. ಹಾ, ತಿಮ್ಮೇನಹಳ್ಳಿ ಹೈ ಸ್ಪೀಡ್ ಗಂಧರ್ವ. ಬಣ್ಣ ಬಣ್ಣ ಬಣ್ಣ
ಬಂದ. ಎಡಕ್ಕ ಬಂದ.
ನಡುವ ಬಂದ, ನಡುವ ಬಂದ, ನಡುವ ಬಂದ.
240.
232 ಇನಾಮ ನೀರಿಲ್ಲಿಯ ಶನೇಶ್ವರ ಬಂಡ. ಬಗನಗಟ್ಟಿಯ ಎಮ್ಮಡಿ
ನಡಕ ಬಂದ, ಬಲಕ್ಕ ಬಂದ, ನಡಕ ಬಲಕ್ಕ.
ಬಗನಗಟ್ಟಿಯ ಇಮ್ಮಡಿ ಪುಲಕೇಶಿ. ಉತ್ತರ Karnataka ದ ತೇರು 235 ಬಂಡ. ಬರಾಕತ್ತಾನ ಬಂಡ ಬಂಡ.
235 ಬಂದ, ಬಲಕ್ಕ ಬರಾಕತ್ತಾನ.
235 ಬಲಕ್ಕ. ಹೌದು, ಏನಾದ ಬರ ಓರಿ ನಂಬರ್ ನಂಬರ್ ತೋರ್ಸ್ರು. ನಂಬರ್ 3. ಹೌದು, ಮಲಗುಂಡರ ಬೆಂಕಿ ಸಾಮ್ರಾಜ್ಯದ
ಬಲಕ್ಕ ಬಂದ, ಬಲಕ್ಕ ಬಂದ.
ಏನು
205.
Haveri ಯ ಬದುಕು, Haveri ಯ ಜನನಾಯಕ.
ಎಡಕ್ಕ ಬಂದ, ಎಡಕ್ಕ
ಸಾಮ್ರಾಜ್ಯದ ಕಾಟೇನ ಗೆಳೆಯ. ನಂಬರ್ 97. ಹೌದು, ನಂಬರ್
ಸೆಂಟರ್ಗೆ ಬಂದ, ಎಡಕ್ಕ ಬಂದ, ಎಡಕ್ಕ ಜಗ್ಗಿದ.
ನಂಬರ್ 97. ಹುಬ್ಬಳ್ಳಿಯಲ್ಲಿ ಒಂದು ಸಲ ಬರ್ತದೆ ಗೇಟ್ ಬೇಟ ವಿಜಯೋಣ ಒಂದ್ 5 ನಿಮಿಷ ಅದೊಂದು ಕೂಡ ಬಂದ ಕಮಿಟಿಯವರು ಹುಷಾರಿ, ಗೇಟ್ ಇದ್ದಾಗ ಇದ್ದವರು ತಡಿ ತಡಿ ಒಂದ್ 5 ನಿಮಿಷ ಬಿಡ್ತಾರೆ. ನಂಬರ್ 25 ಟೈಮ್ ಇಲ್ಲ.
ಆಳು ಹುಟ್ಟದ ಸೊಪ್ಪಿಲ್ಲ, ಅಖಾಡ ನೋಡದ ನಮ್ಮ ಹುಬ್ಬಳ್ಳಿ ಹುಲಿ ಇಲ್ಲ. ಹುಬ್ಬಳ್ಳಿ ಹುಲಿ ಇಟ್ರೆ ಬಲಿ. ಅಖಾಡದಾಗ ಬಂದ್ರ ಚಿತ್ತಾರ್ ಪತಾರ್. ಬಂದ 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 ಅವಸರ.
ಬಲಕ್ಕ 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 ಬಂದ. ಏ ಮುದುಕನ ತಮ್ಮನ್ ಬಿಡ್ರಿ, ಅದು ಹೊರಿನ ಹೊಳ್ಯಾಡ್ತಕ್ಕನ ಬಂದ.
ಬಂದ
207. ಎಡಕ್ಕ ಬರಾಕತ್ತಾನ.
ನಾಲ್ಕನೇ ಬಾರಿ 208 ಎಡಕ್ಕ ಬಂದ ಹುಡುಗೇರಿ
ಬಂದ ಬಲಕ್ಕ ಬರಾಕತ್ತಾನ, ಬಲಕ್ಕ ಬರಾಕತ್ತಾನ. ನಮ್ಮ 220.
ಐದನೇ ಬಾರಿ ಗುಡ್ಡೇಹಳ್ಳಿಯ ಡಬಲ್ ಆಕ್ಷನ್ ಬಂದ ಗುಡ್ಡೇಹಳ್ಳಿಯ ರಾಷ್ಟ್ರ ಬಾರಿ ಆಕ್ಷನ್, ಬಾರಿ ಹಬ್ಬ. ಗುಡ್ಡೇಹಳ್ಳಿಯ ರಾಷ್ಟ್ರ ಬಂದ ನಂಬರ್ 99. ಹೌದು, ಪವರ್ ಸಾಮ್ರಾಜ್ಯದ ನದಿ ನೀರಿಗೆ ಏಕಲವ್ಯ ಬಂದ.
ಎಡಕ್ಕ ಬರಾಕತ್ತಾನ.
ನ್ಯಾಮತಿಯ ಅಗಸ್ತ್ಯ ಬಾರಿ ಆಕ್ಷನ್, ಬಾರಿ ಹಬ್ಬ ಈ ಹೊರಿದು.
218.
218 ನ್ಯಾಮತಿಯ ಅಗಸ್ತ್ಯ ಬಂದ ಬಂದ. ಕೈ ಬಿಡ್ರಿ, ಹೋರಿ ಕೈ ಬಿಡ್ರಿ, ಬರ್ತಾರೆ.
ಬಂದ. ಭಾರಿ ಆಕ್ಷನ್, ಭಾರಿ ಆಕ್ಷನ್.
ಏನಂದ?
ಹೋರಿ ನಂಬರ್ 9.
ಹಳೆ ಹಿರೇನೂರಿನ ಭೀಮ ಒಂದ ಕೋಡ ಐತಿ, ಒಂದ್ ಕೋಡ ಬಂದ್ ಕಡೆ ತಪ್ಪಾಗತ್ತೈತಿ.
ಬಂದ 9 ಬಂದ.
9 ಇದ್ಯಾವ್ದಿದು?
99 ಅಲ್ಲ,
ಏ ಮುಂದ್ಕತ್ತ. ಅಲ್ಲ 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 ಅಲ್ಲ, ತಡಿ. 230.
230
ಮಲಗುಂದು ಹೋರಿ 230.
ಬರ್ಲಿ.
ನಡುವೆ ಬಂದ, ಎನ್ನಡಿ ಎಡಕ್ಕೆ ಬಂದ, ಎಡಕ್ಕ.
230.
ನಂಬರ್ 69. ಫೈರ್ ಬ್ರ್ಯಾಂಡ್ ಮೆಳ್ಳಾಗಟ್ಟಿಯ ದುರ್ಯೋಧನ. ಮೆಳ್ಳಾಗಟ್ಟಿಯ ದುರ್ಯೋಧನ.
ಹೊಲಕ್ಕ ಬರಾಕತ್ತಾನ, ಹೊಲಕ್ಕ ಬರಾಕತ್ತಾನ. 69.
ಕೋಡಿ ಹಳ್ಳಿಯ ಬಿಡ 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 ನೀನು. ಅವತಲೆ ಹಬ್ಬ
ಭಾರಿ ಹಬ್ಬ, ಭಾರಿ ಹಬ್ಬ.
ಹಬ್ಬನ.
ಆ ಕಡೆಗೆ ಈ ಕಡೆಗೆ
ಎರಡು ಕಡೆ ಒಯ್ಯಾಡ್ತಾನ.
ಪಾಸಾದ.
ಪಾಸ್ ಆದ್ನ ಬರ್ಲಿ, ನೆಕ್ಸ್ಟ್ ಓವರ್ ಬರ್ಲಿ, ನೆಕ್ಸ್ಟ್ ಓವರ್ ಬರ್ಲಿ. ನಂಬರ್ 57. ಹಾ, ಕಪ್ಪರ್ಷಿ ಕೊಪ್ಪದ ಹೈ ಸ್ಪೀಡ್ ಅರ್ಜುನ. ಕಪ್ಪರ್ಷಿ ಕೊಪ್ಪದ ಹೈ ಸ್ಪೀಡ್ ಅರ್ಜುನ ಬರ್ಲಿ. ಬಂದ
ಬಂದ ಬಂದ ನಡಕ್ಕೆ ಬಂದ, ಸೆಂಟರ್ಗೆ ಬಂದ.
ಬಂದ ಹೌದು, ಏನಾನು
ಪಾಸಾದ.
ನಂಬರ್ 118.
118.
ಹಾ, Haveri ಜಾರಿ ಲಕ್ಮಾಪುರದ RCB. ಹೌದು, ಹೈಟ್ ಕಮ್ಮಿ ಫೈಟ್ ಜಾಸ್ತಿ. ಹೈಟ್ ಕಮ್ಮಿ ಆದ್ರೂ ಪಿಪಿಲಿ ಅಂತ ಬಂದ.
RCB ಬಂದ.
ಪಿಪಿ ಕೊಂಡ ಗೇಟ್ ಕಟ್ಟ ಅಣ್ಣ, ಗೇಟ್ ಕಟ್ರಿ, ಗೇಟ್ ಕಟ್ರಿ, ಹೊಡಿ ಬಿಡಬಾಡ್ರಿ.
ಬಲಕ್ಕ ಬರಾಕತ್ತಾನ, ಬಲಕ್ಕ ಬರಾಕತ್ತಾನ.
ಸಾರಂಗಿ ಮಹಾರಾಜ ಸಾಮ್ರಾಜ್ಯದ ಸೇಡಿನ ಕಿಡಿ ಹಿಗ್ ಸ್ಪೀಡ್ ಕರ್ಣ. ನಂಬರ್ ತೋರ್ಸು, ಹಲ್ಲಾಗ ನಾನು ಆಟಾಡಿಸ್ತೀನಿ. ನಂಬರ್ ತೋರ್ಸು. 226.
226.
ಹಾ, ಸಾರಂಗಿ ಮಹಾರಾಜ ಸಾಮ್ರಾಜ್ಯದ ಕರ್ಣ
ಏ ಪ್ರತಾಪ,
226. ಅಣ್ಣ
ವಾ, ಈಗ ಒಂದ್ 4 ಪಿಪಿ ವರೆ ಬಿಡ್ಸ,
ಎಲ್ಲ ಪಿಪಿ ಅವರಿ ಬಂದ್ ಮಾಡಿದ್ರ ಹಬ್ಬನ
ಕರ್ಸಿ ಬಿಡ್ಸ,
ಖರ್ಚು ಯಾವ ಇಲ್ಲ ಅಂತಾರ ಸಾಕನ್ನಕತ್ತಾರ ಅಶೋಕಣ್ಣ.
ಬಿಡ್ಸು 4:30 ಫೈನಲ್.
ಯಾವ ಕಮಿಟಿಯರು ಹುಷಾರಿ.
ಮೆಳಗಡ್ಡಿ.
ಈ ಕಡೆ ಆಟ ಹಚ್ಚಾನವ.
ಇಲ್ಲಿಲ್ಲ, ಬರ್ತಾನ ಬರ್ತಾನ. ಬಂದ ಬಂದ ಖುಷಿ ಇರ್ತಾರ. ಬಂದ
ಬಂದ.
ಅಣ್ಣ. ಈಗ ಯಾವ್ಯಾವ ನಾವು ಹೆಸರು ಹೇಳವಲ್ಲ. ಏ ಸಣ್ಣ ಗಂಡ ಮತ್ತೆ ಯಾವ ಬಿಡಿಸ್ಮಾಡ್ರಿ. ಪಿಪಿ ಓರಿ ಅಷ್ಟ ಹೇಳಕತ್ತಿರದ ಅಂತಲ್ಲ, ಅವ್ರ ಡಿಸಿಷನ್ ಅದು.
ಪಿಪಿ ಅಷ್ಟ ನಾವ್ ಹೇಳಿದ್ದು ಅಷ್ಟ.
ಹಾ, ಹಂಸಬಾವಿಯ Karnataka ಕೇಸರಿ 264. ಅಣ್ಣ, ನೀವ್ ಹೇಳಿದ್ರಾಗ ಈ ಹೋರಿ ಹೌದು, ಈ ಹೋರಿ ಹೌದು ನೀವ್ ಹೇಳಿದ್ರಾಗ.
264.
ಹೌದಾ ಹಬ್ಬ 264, 264.
264.
ಅಣ್ಣ ಬಂದ್ ಮಾಡ್ತಾನ.
ಹರ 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 ಮಹಾದೇವ. ಹುಲಿಗೆಮ್ಮ ನಿನ್ನ ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಶ್ರೀ ಆಂಜನೇಯ ಸ್ವಾಮಿ ಮಹಾರಾಜ್ ಕಿ.